ಹೊಲದಾಗ ಯಾರು ಬರೋಲ್ರು ಕೊಟ್ಟಿಗೆ ಯಾರು ತಯಾರಿಲ್ಲ ಹಕ್ಕಾಗ ದನಗಳು ಯಾಕ ಅಂತಾರ ಹಾಲ ಮೊಸರು ಬೇಕಂತ ದನ ಅಂತ ತಿನ್ನಾಕ ಉಣ್ಣಾಕ ಬೇಕಂತ ಹೊಲ ಇರ್ಬೇಕಂತ ಹೊಲದಾಗ ಹೋಗೋದು ಅಂತ ಎಂಥ ಸಂಸ್ಕೃತಿ ಏನು ತಿನ್ನೋರಪ್ಪ ಎಲ್ಲರೂ ಏನು ಕಂಪ್ಯೂಟರ್ ತಿನ್ನೋರು ಅದೇರಿ ತಿನ್ನಾಕೆ ಬರೋದಿಲ್ಲ ಮತ್ತು ಪರಿಸ್ಥಿತಿ ಎತ್ತು ಕೆಟ್ಟಾಗೈತೆ ನಮ್ಮ ನಮ್ಮಅಮ್ಮವ್ರು ಒಂದು ಮಾತು ಹೇಳಿದರು ನೀವು ಅಕ್ಕಲಿಗಾರ ಎಲ್ಲಾರು ತಲೆಗೆ ಇಟ್ಕೋಬೇಕು ಆ ಮಾತನ್ನು ನಾವೊಂದು ಪ್ರತಿಯೊಂದು ಊರಾಗ್ ಹೋಗ್ತೀನಿ ಹೋದ ಕೂಡ್ಲೆ ಲಗ್ನಾದ ಹುಡುಗರು ಎಷ್ಟದವ ನಿಮ್ಮ ಅಂತ ಕೇಳ್ತೀನಿ ಮೂವತ್ತು ಮೂವತ್ತೈದು ದಾಟಿದ್ವು ಮೊನ್ನೊಂದು ಊರಾಗ ಹೋದ ಮೂವತ್ತೈದು ವರ್ಷ ದಾಟದು ಮುನ್ನೂರು ಹುಡುಗರಿದ್ದು ಒಳ್ಳಾಗ ಮೂವತ್ತೈದು ನಲ್ವತ್ತಕ್ಕೆ ಬಂದಾರ ಆದರೂ ಇನ್ನೂ ಲಗ್ನ ಆಗಿಲ್ಲ ಯಾಕೋ ಅಂತ ಕೇಳಿದೆ ಏ ಯಾರೂ ಹೆಣ್ಣು ಕೊಡಲ್ಲ ರೀ ರೈತರಿಗೆ ಯಾರು ಹೆಣ್ಣು ಕೊಡೋದಿಲ್ಲ ರೈತರಿಗೆ ಮ ನಿಮ್ಮನೇ ಹೆಣ್ಣುಗಳಿಲ್ಲ ಅನ್ನೋದು ಕೇಳಿದ್ ನಾನು ನಮ್ಮ ಮನ್ಯಾಗ ಅದಾವೆ ನೀವು ಯಾರಿಗೆ ಕೊಟ್ಟಿವ್ರಿ ನಾವು ಬೆಂಗಳೂರಿಗೆ ಕೊಟ್ಟಿವ್ರಿ ಧಾರವಾಡ ಕೊಟ್ಟಿವ್ರಿ ಮತ್ತು ನೀವಾದ್ರೆ ಬೆಂಗಳೂರು ಧಾರವಾಡ ಕೊಡೋರು ನಿಮ್ಮ ಮನೆಗ್ ಹೆಣ್ಣು ಹೆಂಗೆ ಕೊಡ್ತಾರಪ್ಪ ರೈತರು ರೈತರಿಗೆ ಕೊಡಲಿಲ್ಲ ಅಂತಂದ್ರೆ ಮಂದಿ ಯಾರು ಕೊಡೋರಿ ಇವ್ರಿಗೆ ಯಾರು ಕೊಡೋರು ನಾ ಕೇಳಿದೆ ಕೆಲವು ಮಂದಿನ ಯಾಕೆ ಕೊಡೋದಿಲ್ಲ ರೀ ಹುಡುಗರಿಗೆ ಅಂತ ಅವ್ ಬಾಯ್ ನೋಡ್ರಿ ಗುಟ್ಗಾತಿಂದ ಹೆಂಗೆ ಕೆಂಪಾಗಿ ಅವದ್ಕೆ ಹೆಂಗೆ ಹೆಣ್ಣು ಕೊಡೋದು ದೌಡ ಸಾಯ್ತಾವತ್ತ ನಮ್ಗೆ ಗೊತ್ತಿದ್ದು ಮಕ್ಕಳನ್ನೇನು ವಿಧ್ವೇರನ್ನ ಮಾಡೋದೇನಂತಂದ್ರೆ ಅವ್ರು ನಮ್ಮ ಹುಡುಗರನ್ನ ಚಂದ ಕಾಪಾಡ್ಬೋ ಕಾಪಾಡ್ಬಾರ್ದು ನಾವು ಮನ್ಯಾಗ ಏನ್ರಿ ಹೊತ್ತು ಮುಣಗಣ್ಣ ಜೋಲಿ ಹೊಡಿತೈತಿ ಈ ವಯಸ್ಸಿನಾಗ ನಾ ಹುಡುಗರನ್ನ ಕೇಳಿದೆ ಎಲ್ಲಿ ಕಲ್ತ್ರು ದಾರು ಕುಡಿದನ್ನ ಅಂತ ನಾವು ಸಣ್ಣವ್ರು ಅವ್ರು ಲಗ್ನದ ಮೆರವಣಿಗೆ ನಡೀತಿತ್ರಿ ಪುಕಟ್ಟೆ ಕೊಡ್ತಿದ್ರು ಅದ್ರಾಗ ಕಲ್ತೀವ್ರಿ ಅಂತ ಹೇಳಿ ಅಂದ್ರೆ ಸಮಾಜ ಕೆಡಸಕ್ ಯಾರು ಬಂದಿದ್ರಪ್ಪ ಮಂದಿ ಯಾರ ಹೊರಗಿಂದ ಬಂದಿದ್ರ ನಾವ ಎಲ್ಲರೂ ಕೂಡಿ ಕೆಡಿಸಿದವ್ರು ಒಂದ್ ಲಗ್ನ ಆತಂತಂದ್ರ ಒಂದು ನೂರು ಹುಡುಗರು ಕೆಡ್ತಾವ್ ಇನ್ನೊಂದ್ ತಲೆಯಾಗ ಇಟ್ಕೋರಿ ನೀವು ಒಂದ್ ಲಗ್ನ ಆತು ಮೆರವಣಿಗೆ ಮಾಡಿದ್ರ ಅಂತಂದ್ರೆ ನೂರ್ ಹುಡುಗರು ಹೊಸ ದಾರು ಕುಡಿಯಕ್ಕೆ ಏಳನೇತ್ತ ಎಂಟನೇತ್ತದ ಹುಡುಗರು ದಾರು ಕುಡಿತಾವ ವಿಚಾರ ಮಾಡ್ರಿ ಎಲ್ಲರೂ ನೋಡ್ತೀರಿ ನೀವು ಆದ್ರೆ ಅವ್ರನ್ನ ತಿದ್ದಬೇಕಂತ ಒಬ್ರು ಅಂದಂಗಿಲ್ಲ ಅವ ಲಗ್ನದವಾಗ ಲಗ್ನ ಖರ್ಚು ಎಟ್ಟು ಬರ್ತೈತಲ್ಲ ನರವಣಿಗೆ ಖರ್ಚುನು ಅಟ್ಟ ಬರ್ತೈತೆ ಆ ಡಾಲ್ವಿ ತಂದ ಹಚ್ಬೇಕು ಜನರೇಟರ್ ಹಚ್ಬೇಕು ಏನಂತಾರ ಅದಕ್ಕೆ ದನ್ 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 ದನ್ತೈತಿ ಗಾಡ ಅದರ್ತಿರ್ತಾವಪ್ಪ ಡಿ ಜೆ ಡಿ ಜೆ ಡಿ ಜಿ ಡಿ ಜಿ ತಂದು ಹಚ್ತಾರೆ ಅದ್ರ ಮುಂದೆ ಇವು ಮುಂದೆ ಕುಣಿತಿರ್ತಾವೆ ಮುಂದೆ ತಾಸಿ ಎರಡು ತಾಸಿಗೆ ಡಿ ಜಿ ಬಂದಾದ್ರೆ ಜನ್ರೇಟ್ರ್ ಸೌಂಡ್ನಾಗ ಕುಣಿತಿರ್ತಾವ ಯಾಕಂದ್ರೆ ಸುದ್ದಿ ಉಳ್ದಿರೋದಿ ಅದು ಯಾವಾಗ ಬಂದಾಗಿರ್ತೈತಿ ಅದು ಈಗ ಬರೆಯ ಜನ್ರೇಟ್ರ್ ಒಂದೇ ನಡೆದೈತೆ ಆದರೂ ಕುಣಿತಿರ್ತಾವ ಯಾರಪ್ಪ ಕಲಿಸಿದವ್ರು ನಿಮಗೆ ಹಿರಿಯರಿಗೆ ಬುದ್ಧಿರ್ಲಿಲ್ಲನೋ ನೀವೇನೆಲ್ಲ ಎಲ್ಲರೋ ಒತ್ತಿಟ್ಟಿರೇನು ನಿಮ್ಮ ಬುದ್ಧಿ ಮಕ್ಕಳಿಗೆ ಹೇಳಕ್ಕೆ ಬರಲಿಲ್ಲ ಮಕ್ಕಳಿಗೆ ತಿದ್ದಾಕೆ ಬರಲಿಲ್ಲ ನಾವು ತಪ್ಪಾಕತ್ತೀವಿ ರೈತರು ಒಕ್ಕಲಿಗಾರು ತಪ್ಪ ಹತ್ತೀವಿ ಇದನ್ನು ಭಾಳ ಕಾಳಜಿ ವಹಿಸ್ಬೇಕು ನಂದೊಂದು ಕಳಕಳಿ ಪ್ರಾರ್ಥನೆ ಏನು ನಿಮ್ಮಲ್ಲಿ ಅಂತಂದ್ರೆ ನೀವು ರೈತರೆಲ್ಲರೂ ಪ್ರತಿಜ್ಞೆ ಮಾಡ್ಬೇಕು ನಮ್ಮ ಹೆಣ್ಣು ಮಕ್ಕಳನ್ನ ಕೊಟ್ಟರೆ ರೈತರಿಗೆ ಕೊಡ್ತೀವಿ ಮತ್ತೊಬ್ಬರಿಗೆ ಕೊಡಂಗಿಲ್ಲ ಅಂತ ಅವ ಮಗ ನಮ್ಮನ್ನು ಕೇಳ ನಮ್ಮನ್ನೊಂದು ಊರಿಗೆ ಹೋಗಿದ್ದೆ ಇಲ್ಲೇ ಬಾಗಲಕೋಟೆ ಜಿಲ್ಲಾದಾಗ ಊರು ಗೌಡ್ರಿ ಒಂದೇ ಮಗ ಅಲ್ಲಿ ಬೆಂಗಳೂರಾಗೆ ಭೇಟಿ ಆದ ನನಗೆ ಯಾಕೋ ಇಲ್ಲ ನಾನು ನೌಕ್ರಿಗೆ ಅದಿನ ಇಲ್ಲೇ ಅಂತ ಏನು ಅಂದೆ ವಾಚ್ಮನ್ ಅದಿನ ರೀ ಅಂದ ನಾವು ಗೌಡನ ಮಗ ಅಲ್ಲಿ ವಾಚ್ಮನ್ ಅದಾನ ಯಾಕಂತ ಕೇಳಿದೆ ಬೆಂಗ್ಳೂರಾಗ ನೌಕರಿ ಮಾಡ್ತಾರಂದ್ರೆ ಹುಡುಗಿಯನ್ನು ಕೊಡ್ತಾರ್ರಿ ಅತ್ತಂದು ಮತ್ತೆ ನೀ ಏನು ಮಾಡ್ತೀಯಂತ ಹೇಳ್ತೀಯನಾ ಅವ್ರಿಗೆ ಅಂತ ಯಾತನು ಹೇಳಬಾರ್ದ್ರಿ ಅಂದ್ ನಾವು ಬೆಂಗಳೂರಾಗ ಅದಾರ ತಟ್ಟ ಹೇಳೋದು ಹುಡುಗನ ಲಗ್ನ ಆತು ಆಗ ಮುಂದೆ ಆರು ತಿಂಗಳು ಹೋಯ್ತು ಅವೇನು ಹೆಣ್ತಿನ ಕರ್ಕೊಂಡು ಹೋಗ್ಲಿಲ್ಲ ಬರೋದು ಹೋಗೋದು ನಡೆದಿತ್ತು ಅವಂದ ಆರು ಆಗಣ ಎಲ್ಲ ಬ್ಯಾಗ್ ತೊಗೊಂಡ ಊರಿಗೆ ಬಂದ ಹೆಣ್ತನ ಏನಾಯ್ತರಿ ಅಂತ ಕಾರ್ಖಾನೆ ಬಂದಾತದ ನಾ ಫ್ಯಾಕ್ಟ್ರಿಯಾಗ ಇದ್ದನಲ್ಲ ಆ ಕಂಪ್ನಿನ ಬಂದಾತು ಅಂತಂದ ಏ ಮತ್ತೆ ಹೋಗ್ತಿರ್ ಬಿಡ್ರಿ ಇಲ್ಲೇ ಇದ್ದು ಬಿಡ್ರಿ ನಮ್ಮ ಹೊಲದಾಗ ದಿನ ಇಪ್ಪತ್ತಾಳು ಕಸ ತೆಗ್ಯಾಕೆ ಬರ್ತಾವು ನಾವ್ಯಾಕೆ ಮಂದಿ ಕಡಿಮೆ ಆ ಹುಡಿಗೆ ಆಟೋತಿಗೆ ಸೆಟ್ ಆಗಿತ್ತದು ಇದಕ್ಕೆ ವಾತಾವರಣಕ್ಕೆ ಆದ್ರೆ ಮೊದಲು ಸೆಟ್ ಆಗಿದ್ರೆ ಈ ಸ್ಥಿತಿ ಬರ್ತಿರ್ಲಿಲ್ಲ ಅವ್ನು ಹೋಗಿ ಅಲ್ಲಿ ವಾಚ್ಮನ್ ಆಗೋ ಸ್ಥಿತಿ ಬರ್ತಿರ್ಲಿಲ್ಲ ಅದಕ್ಕೆ ನೀವು ಒಂದು ವೇಳೆ ಖರೇ ಒಕ್ಕಲಿಗಾರಾಗಿದ್ರೆ ಅಂದ್ರೆ ಒಕ್ಕಲಿಗರಿಗೆ ಹುಟ್ಟಿದ್ರಿ ಅಂದ್ರ ಒಕ್ಕಲಿಗಾರಿಗೆ ಹೆಣ್ಣು ಕೊಡ್ಬೇಕು ನೀವು ಬಿರುಸು ಅನ್ನಿಸ್ತಾನ ಇಲ್ಲದಲ್ಲ ಬಿರುಸು ಅನ್ನಿಸಿದ್ರು ನಾ ಏನು ಸರಿ ಮಗ ಅಲ್ಲ ಒತ್ತ ವದ್ಯನ ಮಕ್ಕಳೇ ಅನ್ನವನ ನಾನು ಒಕ್ಕಲಿಗರ ಮಗನ ಅದೀನಿ ಯಾಕಂದ್ರೆ ನಮಗೀಗ ಈ ಸಣ್ಣ ಸಣ್ಣ ಪ್ರಕರಣಗಳನ್ನ ನೋಡೋದು ಭಾಳ ಕಷ್ಟ ಆಗೈತಿ ಮನೆಯೊಬ್ಬರ ಮನೆಗೆ ಹೋದೆ ಅವ್ರವ ಆ ಹುಡುಗದ ಒಂದೇ ಸವನ ಪೀಡಿಸ್ತಿದ್ಲು ಏ ಲಗ್ನ ಆಗೋಲ್ಲಿ ನಿನಗೆ ಅವ್ರಿಗೆ ಮೊಮ್ಮಕ್ಕಳು ಬಂದವು ಇವ್ರಿಗೆ ಮೊಮ್ಮಕ್ಕಳು ಬಂದವು ನಾವು ಯಾವಾಗ ಮೊಮ್ಮಕ್ಕಳನ್ನ ಆಡಿಸೋದು ಅಂತ ಅವ್ರವ್ ಒಂದೇ ಸವನ ಅಂತಿದ್ಲು ಒಂದು ದಿವ್ಸ ಹುಡುಗ ಒಬ್ಬ ಕೆಣ್ಮಗಳು ತನ್ನ ವಯಸ್ಸಿನಕ್ಕಿನ ಮೂರು ಮಕ್ಕಳನ್ನ ಕೂಡ ಕರ್ಕೊಂಡು ಬಂದ ಅವರೋ ಕೇಳಿರ್ಲಿ ಯಾರ ಇವ್ರಂತ ನೀನು ಅಂತಿದ್ದೆಲ್ಲ ಮೊಮ್ಮಕ್ಕಳಿಲ್ಲ ಹೇಳ್ತಿಲ್ಲ ಮೊಮ್ಮಕ್ಕಳು ಎಲ್ಲ ರೆಡಿಮೇಡ ತಂದಿನಿ ಅಂತ ಈಕಿನ ಗಂಡ ಸತ್ತಾನ ಹತ್ತು ವರ್ಷ ಆಗೈತಿ ಇವ ಮೂರು ಹುಡುಗರು ಈಕಿ ಈಕಿನ ನೀನು ಸಸಿ ಇವ ನಿನ್ನ ಮೊಮ್ಮಕ್ಕಳು ಅಂತ ಮುಂದೆ ಇದೇ ಸ್ಥಿತಿ ಬರೋದೈತಿ ಒಂದು ವೇಳೆ ಹುಡುಗರಿಗೆ ಹುಡುಗಿಯರ್ನ ಕೊಡ್ಲಿಲ್ಲ ಅಂದ್ರೆ ಆಗೋದು ಇರ್ಲಿಲ್ಲ ಅಂದ್ರೆ ಜೋಗಪ್ಗಳು ಆಗ್ತವೆಲ್ಲ ಎಲ್ಲಮಗೆ ಎಲ್ಲ ಮನೆಯನ್ನು ಆಲಿಕೋದೋದೋ ಉದೋ ಒಳಗೆ ಗಂಡಸರು ಹೊರಗೆ ಸೀರಿ ಇಚ್ಛ ಐತಿ ನಿಮ್ಗೆ ಇದನ್ನು ಮಾಡ್ಬೇಕಂತ ಮಾಡಬಾರ್ದು ಇಚ್ಛ ಇತ್ತು ನಮ್ಮ ರೈತರ ಮಕ್ಳು ಹಿಂಗಾಗಬಾರ್ದು ಅಂತ ಅನ್ನಿಸ್ತಿತ್ತಂದ್ರೆ ಎಲ್ಲರೂ ನೀವು ರೈತರಿಗೆ ನಂದು ಭಿನ್ನೂ ಐತಿ ನಂದೊಂದು ಸಲಹೆನೂ ಐತಿ ನಿಮಗೆ ಯಾರು ಮೆತ್ತಗದಿರಿ ಅವ್ರಿಗೆ ನಂದು ಭಿನ್ನ ಗಟ್ಟಿದ್ರೆ ಅಂದ್ರೆ ಮಕ್ಕಳು ಕುಂಡಿಮ್ಯಾಗ ಒದ್ದಂತಿನ ಮನೆಗೆ ಯಾರು ಹುಡುಗಿಯರನ್ನ ಕೊಡಬೇಕು ನೀವು ಮಾತ್ರ ನಿಮ್ಮ ಹುಡುಗಿಯರನ್ನ ಕೊಡಂಗಿಲ್ಲ ಯಾವ ನ್ಯಾಯಪ್ಪ ಯಾವ ನ್ಯಾಯ ಇದು ಹಿಂಗಾದ್ರೆ ಸಮಾಜ ವ್ಯವಸ್ಥೆ ಉಳಿತಾವನ್ ರೈತರು ಉಳಿತಾರನ್ ಎಲ್ಲ ರೈತರು ಹಾದ್ರಪ್ಪ ಬೆಂಗಳೂರಿಗೆ ಏನು ಮಾಡೋರು ಊರಾ ಕೂತ್ಕೊಂಡು ಮುಂದೆ ಏನು ಮಣ್ಣು ತಿನ್ನೋರು ಅದಿರಿ ಏನು ಮಣ್ಣು ತಿನ್ನೋರು ಅದೀವಿ ನಾವು ಇಲ್ಲಲ್ಲ ಅದಕ್ಕೆ ದಯವಿಟ್ಟು ರೈತರಾದವರು ನಮ್ಮ ಮಕ್ಕಳನ್ನ ನಾವು ರೈತರಿಗೆ ಕೊಡ್ತೀವಿ ರೈತರ ಮನೆಯಿಂದಾನ ತರ್ತೀವಿ ನಾವು ಉಳಿದವ್ರಿಗೆ ಮಕ್ಕಳು ಕೊಡೋದಿಲ್ಲ ಅನ್ನೋ ಪ್ರತಿಜ್ಞೆ ಮಾಡ್ಬೇಕು ನೀವು ಯಾವ ನಿಮಗೆ ಆಕೈತನ ಕಷ್ಟ ಯಾಕಂದ್ರೆ ನೀವೇ ಎಲ್ಲ ಮನೆ ಹಾಳು ಮಾಡಿದವರು ಹೆಣ್ಮಕ್ಕಳು ಆ ಹುಡುಗಿಯರ ಮನೆಯಾಗೆ ಏನಾರು ಬಂದು ಕೆಲಸ ಏ ಏನಕ್ಕೂ ಕೈ ಹಚ್ಚಬೇಡ ಇದಕ್ಕೆ ಕೈ ಹಚ್ಚಬೇಡ ನಿಮ್ಮ ಮಕ್ ದಿ ಬರೀ ಕಲಿ ನೀನು ದೊಡ್ಡ ಸಾಯಿಬುಕ್ ಕೊಡ್ತೀವಿ ಏನು ದೊಡ್ಡ ಸಾಯಿಬುಕ್ ಕೊಡ್ತಿರುವ ತುಡುಗರಿಗೆ ತುಡಿದ್ರ ಅಂದ್ರೆ ಏನಪ್ಪ ಕೆಲಸ ಮಾಡ್ಲಾರ ಹೆಚ್ಚು ಪಡಿಬೇಕನ್ನ ಅವ್ರು ಯಾವಾಗ ಪರಿಶ್ರಮ ಪಡೋರ್ಗೆ ಕೊಡ್ರಿ ಒಕಲ್ತನ ಮಾಡೋರ್ಗೆ ಕೊಡ್ರಿ ಎಲ್ಲರಿಗೆ ಅನ್ನ ನೀಡ ಎಲ್ಲಿತನ ನಮ್ಮ ರೈತನ ಪ್ರತಿಷ್ಠೆ ಹೆಚ್ಚಾಗುದಿಲ್ಲ ಅಲ್ಲಿತನ ಹೀನ ನೀವು ರೈತರು ಎಲ್ಲಿತನ ಹೀನ ಭಾವನೆ ತಾಳಿರ್ತಿರ್ಲ ಅಲ್ಲಿತನ ನಿಮ್ಮ ಉದ್ದಾರ ಯಾರು ಮಾಡೋದಿಲ್ಲ ಆತ್ಮೈಯವೋ ಆತ್ಮನೋ ಬಂದು ಉದ್ದರೇದ ಅದ ಆತ್ಮಾನಮಾತ್ಮಾನಂ ಆತ್ಮೈವ ಹ್ಯಾತ್ಮನೋ ಬಂಧುಹು ಆತ್ಮೈವ ರಿಪುರಾತ್ಮನಃ ಕೃಷ್ಣ ಪರಮಾತ್ಮ ಒಂದು ಮಾತನ್ನು ಹೇಳ ಭಗವದ್ಗೀತೆಯೊಳಗೆ ಏನಂತ ನಮ್ಮ ಉದ್ಧಾರ ಹೊರಗಿನವ್ರು ಯಾರೂ ಮಾಡಕ್ಕೆ ಸಾಧ್ಯ ಇಲ್ಲ ನಮ್ಮ ಉದ್ಧಾರ ನಾವೋ ಮಾಡ್ಕೋಬೇಕು ಆತ್ಮೈವ ಆತ್ಮನೋ ಬಂಧು ಹೂ ಆತ್ಮೈವ ರಿಪುಹು ಆತ್ಮನಃ ಆತ್ಮರೇ ನಮ್ಮ ನಮ್ಮ ಆತ್ಮನೇ ನಮ್ಮ ಬಂಧು ನಮ್ಮ ಆತ್ಮನೇ ನಮ್ಮ ಶತ್ರು ನಮ್ಮ ಆತ್ಮ ಒಳ್ಳೆಯ ವಿಚಾರ ಮಾಡಿದ ನಮ್ಮ ಕಲ್ಯಾಣಕೈತಿ ಅವನೇ ನಮ್ಮ ಬಂಧು ನಮ್ಮ ಆತ್ಮ ನನ್ನ ಮನಸ್ಸು ಕೆಟ್ಟ ವಿಚಾರ ಮಾಡಿತು ಅದೇ ನನ್ನ ಹಾಳು ಮಾಡೋದು ಅದೇ ನನ್ನ ಶತ್ರು ಆದ್ದರಿಂದ ನಾವೇ ನಮ್ಮ ಶತ್ರುಗಳು ನಾವೇ ನಮ್ಮ ಮಿತ್ರರು ಇದನ್ನು ನಾವು ಮರೆಯೋಕ್ಕಾಗೋದಿಲ್ಲ ಮರೆಯೋಕ್ಕಾಗೋದಿಲ್ಲ ನಾವು ಸುಮ್ಮನೆ ಮಂದಿಗೆ ಆರೋಪ ಮಾಡ್ತೀವಿ ಮಂದಿಗೆ ದೋಷ ಕೊಡ್ತೀವಿ ಹಿಂಗೆ ಮಾಡಬಾರ್ದು ಹಂಗೆ ಮಾಡಬಾರ್ದು ಅಂತ ಹಂಗೇನಿಲ್ಲ ಎಲ್ಲದರ ಬೀಜ ನಾವೇ ಅದೀವಿ ಅದಕ್ಕೆ ದಯವಿಟ್ಟು ಕೃಷಿಕರು ನಾ ಉಳಿದದ್ದನ್ನು ಹಿಂದಾಗಡೆ ಹೇಳ್ತೀನಿ ಇದನ್ನು ಮೊದಲು ಹೇಳ್ತೀನಿ ಯಾಕಂತಂದ್ರೆ ಇದು ಪಕ್ಕಾ ತಲೆಯಾಗಿ ಇರಲಿ ತಮಗೆ ಮತ್ತು ನೀವು ಕೇಳ್ತೀರಿ ಎಷ್ಟು ಮಟ್ಟಿಗೆ ಪಾಲಿಸ್ತೀರಿ ನಮಗೇನು ಗ್ಯಾರಂಟಿ ಇಲ್ಲ ನಿಮ್ಮದು ಸುಮ್ ಎಲ್ಲಾರೋ ಒಂದೊಂದು ಕಾಳ ನಾಡ್ತವ ಉಳಿದು ಎಲ್ಲ ಹಂಗೆ ಹೋಗ್ತ ನನಗೆ ಗೊತ್ತೈತಿ ಆದರೂ ನಮ್ಮ ಕರ್ತವ್ಯಪ್ಪ ಹೇಳ್ಬೇಕಲ್ಲ ಯಾರೂ ಹೇಳಿಲ್ಲ ರೀ ನಮಗೆ ಅವಾಗ ತಿಳುವಳಿಕೆ ಅಂತ ಅನಬಾರ್ದು ನಮ್ಮ ಮುಂದಿನ ಪೀಳಿಗೆ ನೋಡ್ರಿ ಭಾಳ ದೊಡ್ಡ ಹಾನಿ ಆಕೈತಿ ಇದರಿಂದ ಸಮಾಜದ್ದು ಆ ಹುಡುಗರು ಏನು ಪಾಪ ಮಾಡ್ಯಾವ್ ನಿಮ್ಮ ಮನ್ಯಾಗ ಹುಟ್ಟಿ ನಿಮ್ಮೂ ಹೌದಿಲ್ಲ ಹುಡುಗರು ನಾಲ್ವತ್ತು ವರ್ಷ ಆದರೂ ಮದುವೆ ಆಗಲ್ಲ ಆ ಹುಡುಗರು ಮಾಡಿದ ಪಾಪ ಏನು ಕೃಷಿ ಮಾಡೋದು ಏನು ಹೊಲ್ದಾಗ ಹೋಗಿ ಮಳಿ ಬಿಸಿಲ ಚಳಿ ಅನ್ಲಾರ ಬೆಳೆ ಬೆಳೆಸೋದೇನು ಪಾಪದ ಕೆಲಸ ಇಂಥ ಪವಿತ್ರ ಕೆಲಸ ಮಾಡೋರಿಗೆ ನೀವು ಹೆಣ್ಣು ಕೊಡ್ಲಿಲ್ಲ ಅಂತಂದ್ರೆ ಕೊಡೋರ ಯಾರಿಗೆ ಎಲ್ಲರಿಗೂ ತಿನ್ನಾಕ ಹಾಕೋರು ಇವರ ಸೀಮೆ ಮ್ಯಾಗ ನಿಂತ ಸೈನಿಕನಿಗೆ ಹಾಕೋರು ಇವರ ಬಜಾರ್ದ ಕುಂತ ವ್ಯಾಪಾರಿಗೆ ತಿನ್ಸವ್ರು ಇವರ ಆಫೀಸ್ನಾಗ ಹೋಗಿ ನೌಕರಿ ಮಾಡೋರಿಗೆ ಹೊಟ್ಟೆಗೆ ಹಾಕೋರು ಇವರ ನಮ್ಮಂಥ ಸ್ವಾಮಿಗಳಿಗೆ ಹೋಗಿ ಕರ್ಕೊಂಡು ಹೋಗಿ ಉಣ್ಸೋರು ಇವರ ಎಲ್ಲರಿಗೆ ಉಣಿಸ ಅವ್ರೇನು ಪಾಪ ಮಾಡ್ಯಾರ ಇಂಥ ಮನುಷ್ಯರಿಗೆ ನೀವು ಹೆಣ್ಣು ಕೊಡಂಗಿಲ್ಲ ಕೊಡಂಗಿಲ್ಲಂತೀರಂತಂದ್ರ ಏನಾರ ಮಾಡ್ಬೇಕು ನಿಮ್ಗೆ ಏನು ಶಿಕ್ಷೆ ಕೊಡ್ಬೇಕು ನೀವೇ ಹೇಳ್ರಿ ಮಕ್ಕಳು ನಿಮ್ಮೂ ಅದಾವು ಮೂರ್ಖತನೂ ನಿಂಬುದೈತಿ ನಂಬುದಿಲ್ಲ ಮೂರ್ಖತನ ನಾವು ಮಾಡೋಕತ್ತೀವಿ ಇಲ್ಲ ಹಿಂಗೆ ನಮ್ಮ ಹುಡುಗಿನ ಕೊಡೋದು ಅತಂದ್ರೆ ನೌಕರದಾರನ ಹುಡುಕಾಡೋದು ಮಂದಿ ಹುಡುಗಿಯರನ್ನ ನಮ್ಮ ಒಕ್ಕಲ್ತನ ಮಾಡೋ ಕೊಡು ಅಂತ ಕೇಳುವುದು ಇದ್ಯಾವು ನ್ಯಾಯಪ್ಪ ಇದಕ್ಕೆ ನ್ಯಾಯ ಅನ್ನೋಕೆ ಬರೋದಿಲ್ಲ ದಯವಿಟ್ಟು ತಾವಿದನ್ನು ಮನುಷ್ಯನಾಗಿಟ್ಕೊಡ್ರಿ